ಕಂಡಾಪಟ್ಟೆ ರಸ್ತೆಗಳು ಕಂಡಾಪಟ್ಟೆ. ತೀರಾ ಮಲ್ಪೆ ಟು ಆದಿಯುಡುಪಿ ಬರುವಂಥದ್ದು.
ಸಿಟಿ ಒಳಗಡೆ.
ಸಿಟಿ ಒಳಗೆ ಮತ್ತು ಹೊರಗಡೆ ಮತ್ತು ನ್ಯಾಷನಲ್ ಹೈವೇ ಕೂಡ. ಮಲ್ಪೆಯಿಂದ ಆದಿಯುಡುಪಿ ಬರುವವರೆಗೆ, ಮತ್ತು ನಮ್ಮ ಮೂಡುಬೆಟ್ಟಾಜೆ ಮಲ್ಪೆ ಹೋಗುವ, ಈ ಪೆರಂಪಲ್ಲಿಂದ ಅಂಬಾಗಿಲು ಮತ್ತು ನಗರ ಭಾಗದಲ್ಲಿ ಬಹಳಷ್ಟು ರಸ್ತೆ ಹದಗೆಟ್ಟು ಹೋಗಿದೆ. ವಿಶೇಷ ದಿನಗಳು ಬರ್ತುಂಟು, ಆಗಸ್ಟ್ 15th, ನಮ್ಮ ಅಷ್ಟಮಿ ಬರ್ತುಂಟು, ಚೌತಿ ಬರ್ತುಂಟು. ಅದರೊಳಗೆ ತಾವು ವಿಶೇಷ ಮುತುವರ್ಜಿ ವಹಿಸಿ.
2 ದಿನ.
ಹೌದು.
ಮತ್ತೆ ಮುಖ್ಯವಾಗಿ ಮೇಡಮ್, ಮಲ್ಪೆಯಿಂದ ಉಡುಪಿ ಬರುವಂಥದ್ದು.
ಆಯ್ತು, ಮಾಡ್ಸೋಣ.
ಈಗ ನೋಡಿ, ಗಣೇಶೋತ್ಸವ ಶುರುವಾಯಿತು ಮೇಡಮ್. ಉಡುಪಿ ಎಲ್ಲ ಗಣಪತಿ ಆ ಭಾಗದಿಂದ ಬೀಚಿಗೆ ಹೋಗ್ಬೇಕು, ಸಾಧ್ಯನೇ ಇಲ್ಲ ಮೇಡಮ್.
ಮಲ್ಪೆಯಿಂದ ಉಡುಪಿ.
ಉಡುಪಿಯಿಂದ ಮಲ್ಪೆ ಬೀಚಿಗೆ ಹೋಗಿ ಅಲ್ಲಿ ವಿಸರ್ಜನೆ ಮಾಡ್ತಾರೆ. ಈ ರಸ್ತೆಯಿಂದ ಸಾಧ್ಯನೇ ಇಲ್ಲ. ಅದಕ್ಕೆ ತಮ್ಮ ಗಮನಕ್ಕೆ.
ವಿಶೇಷವಾಗಿ ಈ ಟೂ ವೀಲರ್ ಹೋಗುವ ಬಿದ್ದು ಆಕ್ಸಿಡೆಂಟ್ ಆಗಿ ವೆಹಿಕಲ್ ಎಲ್ಲ ಬಹಳಷ್ಟು ನುಚ್ಚುನೂರಿ ಆಗಿದೆ. ಇವತ್ತು ಇಡೀ ಅರ್ಧ ಪೇಜ್ ಉದಯವಾಣಿಯಲ್ಲಿ ಇದೇ ರಸ್ತೆಯದ್ದೇ ಇರೋದು. ನಾವು ನಿನ್ನೆ ನಿಮ್ಮ ಹತ್ರ ಕೊಡಬೇಕು, ಮನವಿ ಮಾಡಬೇಕು ಅಂತ ನೋಡುವಾಗ ಇವತ್ತು ಉದಯವಾಣಿಯಲ್ಲಿ ಬಂದಾಯಿತು. ಆದರೂ ನಾವೆಲ್ಲ ಸೇರಿ ಮನವಿ ಮಾಡಬೇಕಂತ ಆದಷ್ಟು ಬೇಗ ಮಾಡಿದ್ರೆ ಒಳ್ಳೆಯದು.
ಇಂದ್ರಾಳಿ ಬ್ರಿಡ್ಜ್ ಒಂದು ಮೇಡಮ್, ಇನ್ನು ಡಿಸೆಂಬರ್ ಆಗ್ತದಲ್ಲ, ಆ ಸೈಡ್.
ಬ್ರಿಡ್ಜ್ ಆಗ್ತಾ ಇದೆ ಈಗ. ಅದು ಮಳೆಗೆ ಕೆಲಸ ಆಗಿಲ್ಲ. ಅವ್ರು ಬಂದ್ರು, ಮೂರು ಮೂರು ಸಲ ಟೀಮ್ ಬಂದು ಫಾಲೋ ಅಪ್ ಮಾಡ್ತಾ ಇದ್ದೀನಿ. ಎವ್ರಿ ವೀಕ್ ನಾವು ಮಾತಾಡ್ತಾ ಇದೀವಿ ಅದ್ರದ್ದು. ಬಟ್ ಏನಾಯ್ತು, ಮಳೆ ಬಂದು ಅವರು ಎಲೆಕ್ಟ್ರಿಸಿಟಿಯಲ್ಲೇ ವರ್ಕ್ ಆಗಬೇಕು. ಅದು ಶಾರ್ಟ್ ಸರ್ಕ್ಯೂಟ್ ಆದರೆ ಅವರ ಎಂಪ್ಲಾಯೀಸ್ಗೆಲ್ಲ ಕಷ್ಟ. ಈಗ ಶುರು ಮಾಡ್ತಾರೆ, ಬಂದಿದ್ದಾರೆ ಟೀಮ್, ಈಗ ಶುರು ಮಾಡ್ತಾರೆ. ಒಮ್ಮೆ ಮಾಡಿದ್ರೆ ಒಂದು 20 ದಿನದಲ್ಲಿ ಆಗೋಗುತ್ತೆ. ಬಟ್ ಅವ್ರದ್ದು ಸಮಸ್ಯೆ ಏನಂದ್ರೆ ವರ್ಕ್ ಮಾಡುವಾಗ ಮಳೆ ಬರೋದು. ಹಂಗಾಗಿ ಒಂದು 2 ತಿಂಗಳಿಂದ ಅವ್ರು ಬಂದು ಹೋಗೋದು.
Welding, welding.
Welding short circuit ಆಗುತ್ತೆ ಈಗ.
ಸಂಬಂಧಪಟ್ಟ ಅಧಿಕಾರಿಗಳಿಗೆ ಒಂದು ಇನ್ಸ್ಟ್ರಕ್ಷನ್ ಕೊಡಬೇಕು.
ಎಸ್.
ಯುವ ಭವನದಲ್ಲಿ ಮೇಡಮ್, ಈಗ ಮಳೆ ಸ್ವಲ್ಪ ಕಡಿಮೆ ಆಗಿದೆ. ಈ ಹೈವೇ ಭಾಗದಲ್ಲಿ ಈಗ ಚೂರು ಶುರು ಮಾಡಿದ್ರು ಖಂಡಿತವಾಗಿ ನಾಳೆ ಹಬ್ಬಕ್ಕೆಲ್ಲ ಸ್ವಲ್ಪ ತುಂಬ ಅನುಕೂಲ ಆಗ್ತದೆ.
ಆಯ್ತು, ಮಾಡ್ತಾನೆ. ಈಗಲೇ ನಾನು ಎಸ್ಟಿಮೇಟ್ ಮಾಡೋಕೆ ಹೇಳಿದ್ದೇನೆ ಎಲ್ಲರಿಗೂ ಕೂಡ.
Thank you.